ನಮಸ್ಕಾರ ವೀಕ್ಷಕರೇ, JSS news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಗುಳೇದ್.
ಯಾಕಂದ್ರೆ ದೀಪೋತ್ಸವ ಐತಲ್ಲ, ಮೊದ್ಲು ಕತ್ಲ ಮಾಡೋದು, ಹಿಂದಗಡೆ ಬೆಳಕ ಮಾಡೋದು. ಅಪ್ಪಗಳಿಗೆ ಭೌತಿಕವಾಗಿ ವಿದಾಯ ಹೇಳಿ ಒಂದು ವರ್ಷ ಆಯ್ತು. ಒಂದು ವರ್ಷ ಹೆಂಗಾಯ್ತೋ ಗೊತ್ತಿಲ್ಲ. ಪ್ರತಿ ದಿವಸನೂ ಎಲ್ಲರಿಗೂ ಅವರ ಮಾತುಗಳು ನೆನಪಾಗ್ತಾವೆ, ಅವ್ರ ಚಿತ್ರ ಕಾಣ್ತದ. ಈ ಶತಮಾನದ ಅಲ್ಲಮ ಹೇಗಿದ್ದ ಅನ್ನೋದನ್ನ ಎಲ್ಲರೂ ಕಣ್ ತುಂಬ ತುಂಬಿಕೊಂಡು, ಕಿವಿ ತುಂಬ ತುಂಬಿಕೊಂಡಿವಿ. ಮನಸ್ಸಿನಾಗ ಅವ್ರ ಮಾತುಗಳು, ಅವ್ರ ಚಿತ್ರಗಳು, ಅವ್ರ ನಡೆನುಡಿಗಳು ನಮಗೆಲ್ಲರ ಹೃದಯದೊಳಗೆ ತುಂಬಿಕೊಂಡ. ನಾವೇನಾರ ಹೇಳಕ್ ಹತ್ತಿದೀವಿ ಅಂದ ಕೂಡಲೇ ನಿಮಗೂ ಅನ್ನಿಸ್ತೈತಿ, ನಮಗೂ ಹಿಂಗಿಂಗಾಗಿತ್ತು, ನಾವು ಇದನ್ನ ನೋಡಿವಿ, ನಾವು ಇದನ್ನ ಕೇಳಿವಿ ಅಂತ ನಿಮಗೂ ಎಲ್ಲ ನೆನಪಾಗಕ್ಕೆ ಶುರು ಆಕೈತಿ. ನೀವು ಬಂದು ಅಂದ್ರೆ ಅಂದ್ರೆ ನಮಗೊಂದು ಐದು ನಿಮಿಷ ಕೊಡ್ರಿ, ನಾವು ಚಂದಾಗೆ ಹೇಳ್ತೀವಿ, ನಾವು ಅಪ್ಪಗಳು ಕೂಡ ಈಗ ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಕಳೆದವ್ರು ಅದೀವಿ ಅಂತಂದ್ರೆ ಅಂದ್ರೆ ನಮ್ಮ ನಂಬರ್ ಎಲ್ಲಿ ಹೋಗ್ತೈತಿ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಅದರಲ್ಲಿಯೂ ನಾವು ದೂರ ದೂರವ್ರು ಯಾವಾಗಾರ ಬರೋರು, ದರ್ಶನ ಮಾಡ್ಕೊಳ್ಳೋರು, ಹೋಗೋರು. ನೀವು ಬಿಜಾಪುರದವರು ಇಲ್ಲಿದಿಲ್ಲೇ ದಿನ ಬರೋದು, ಮುಂಜಾನೆ ಎದ್ದು ಬಂದು ದಾರ್ಯಾಗ ಕುಂದ್ರುದು, ಮಧ್ಯಾಹ್ನದಾಗ ಬಂದು ದಾರ್ಯಾಗ ಕುಂದ್ರುದು, ಮತ್ತು ಸಂಜೆ ಮುಂದೆ ಬರೋದು, ಬಾಗಿಲಿ ಮುಂದೆ ಕುಂದ್ರುದು, ನಿಮ್ಗೆ ಚಟ ಬಿದ್ದಾವ. ಈಗ ಬೇಕಾದಷ್ಟು ಊರವ್ರು ಬರಲಿ, ಒಬ್ಬರಿಗೆ ಜಾಗ ಬಿಡಂಗಿಲ್ಲ ಇವ್ರು ಬಿಜಾಪುರದವ್ರು. ಹಾ ಹಾ ಒಂದ್ ಇಂಚು ಸಹಿತ ಜಾಗ ಬಿಡೋದಿಲ್ಲ. ಮತ್ತು ಹುಡುಗರನ್ನ ಮುಂದೆ ಕಳಿಸಿ ಹೋಗಿ ಜಾಗ ಹಿಡಿ ನಡಿ, ನಾವು ಬರ್ತೀವಿ ಹಿಂದಂತ ತಿಳ್ಕೊಂಡು ಬರೋ ಕಂಪನಿ. ಅಪ್ಪಗಳು ಬಂದಾರ ಅಂತ ಸುದ್ದಿ ಬಂತಂದ್ರೆ ಖಲಾಸ್, ಮನ್ಯಾನ ಕೆಲಸ ಅಲ್ಲಿದಲ್ಲೇ ಒಗದು ಓಡಿ ಬಂದು ದರ್ಶನ ಯಾವಾಗ ಮಾಡ್ಕೊಂಡು ಹೋದೀವಿ ಅಂತ ತಳಮಳ. ಆಮ್ಯಾಗ ಅಪ್ಪಗಳಿಂದ ಹೊಸ ಹೊಸದೇನ್ರ ಕೇಳ್ಬೇಕಿತ್ತಂದ್ರೆ ಅದನ್ನ ಬಿಜಾಪುರದಾಗ ಕೇಳ್ಬೇಕು.
ಯಾಕ ಅಂತಂದ್ರ ಊರ್ ಹೊಸದಿತ್ತಂದ್ರ ಹಳಿದ್ ನಡೀತಿತ್ತು, ಊರ್ ಹಳಿದಿತ್ತಂದ್ರ ಹೊಸದ್ ಹಾಕ್ಬೇಕಾಕಿತ್ತು. ಬಿಜಾಪುರದವ್ರು ಭಾಗ್ಯವಂತರು ಯಾಕಂತಂದ್ರ ವರ್ಷದಾಗ ಒಂದ್ ತಿಂಗಳ ದೀಡ್ ತಿಂಗಳ ಕೇಳ್ತಿದ್ರು. ಅಪ್ಪಗಳು ಹಿಂದೆ ಹೇಳಿದ್ದನ್ನು ಎಂದೂ ಮತ್ತೆ ಹೊಳ್ಳಿ ಆ ಇಲ್ಲಿ ಬಿಜಾಪುರದಾಗ ಹೇಳ್ತಿದ್ದಿಲ್ಲ. ಈ ಪೂರ್ವದಲ್ಲಿ ಬಿಜಾಪುರದಾಗ ಏನಾದ್ರೂ ಹೇಳಿದ್ರಂದ್ರ ಆ ಮಾತನ್ನು ಹೊಳ್ಳಿ ಮತ್ತೆ ಬಿಜಾಪುರದಾಗ ಹೇಳ್ತಿದ್ದಿಲ್ಲ. ಅದು ಎಷ್ಟು ಸ್ಟಾಕ್ ಇತ್ತು ದೇವ್ರೇ ಬಲ್ಲ, ಎಷ್ಟರ ತುಂಬಿಕೊಂಡು ಬಂದಿದ್ರು, ಏನು ಬಂದಿದ್ರು, ಇರೋದ ನಾಲ್ಕು ಕಿಲೋ ಇದ್ರು, ಇದ್ರ ಭಾರ ಎಷ್ಟು ಏನು ಹೆಂಗ ಗೊತ್ತಾಗಲಿಲ್ಲ ಯಾರಿಗೆ. ಐವತ್ತು ವರ್ಷ ನಾಲ್ಕು ಕಿಲೋ ರೀ. ನಮಗರ ಹೂ ಅಂತ ತಿನ್ಸುದು, ಮತ್ತೆ ಮ್ಯಾಗ ಹೇಳೋದು ಬಹಳ ತಪ್ಪಾಗಬಾರ್ದು ಗುರುಗಳ ಅಂತ. ನಮಗ ಕನಿತ ಕೊನಿತನೂ ಗೊತ್ತಾಗ್ಲಿಲ್ಲ. ತಾವರ ಇತಿ ಮಿತ್ಯಾಗ ಅಷ್ಟ ಉಣ್ಣೋದು, ನಮ್ಮನ್ನರ ಕುಂದ್ರಿಸಿ ಹೂ ಅಂತ ಉಣಿಸೋದು. ಉಣಿಸಿ ನಾವು ಅಡ್ಡಾಡಿದೀವಿ ಅಂತಂದ್ರೆ ಅವ್ರಿಗೆ ಬಹಳ ಸಮಾಧಾನ ಅನ್ಸೋದು. ಮತ್ತನ್ನೋರು ಪ್ರಕೃತಿ ಚಲೋ ಕಾಯ್ಕೋಬೇಕು, ಭಾಳ ದಪ್ಪ ಆಗಬಾರ್ದು ಅಂತ ನಮಗೆ ಹೇಳೋರು. ಈ ನಮೂನಿ ಉಣಿಸಿ ನಮಗೇನು ಅನ್ಸೋದು? ಸಾಲ್ಯಾಗ ಒಂದು ಪಾಠ ಓದಿದ್ವಿ ನಾವು, ಏನಂತ, ಆಡಿಗೆ ಹೂ ಅಂತ ತಿನ್ನಿಸ್ಬೇಕಂತ ಹೋತಿಗೆ, ಆದ್ರೆ ಅದ್ರ ಭಾರ ಹೆಚ್ಚ, ತೂಕ ಹೆಚ್ಚಾಗಬಾರ್ದಂತ. ಏನ್ ಮಾಡ್ಬೇಕು ಅಂದ್ರ ಹುಲಿ ಬಿಲದ ಮುಂದೆ, ಹುಲಿ ಪಂಜರದ ಮುಂದೆ ಒಯ್ದು ಕಟ್ಟುದ, ಕಟ್ಟಿ ಹೂ ಅಂತ ತಿನ್ನಿಸೋದು. ಅದನ್ನ ನೋಡಿದ ಕೂಡಲೇ ಅಂಜಿ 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 ಎಲ್ಲ ಕರಗ ಹೋಗುದು. ಅಪ್ಪಗಳ ಸಾನ್ನಿಧ್ಯ ಅಂತಂದ್ರೆ ನಮಗ್ ಹಂಗ ಇತ್ತು. ನಮಗ ಅನಿಸ್ತಿತ್ತು ನಾವು ಶಿವದ ಹತ್ರ ಅದೀವಿ ಅಂತ ಅಭಿಮಾನ ಅನಿಸ್ತಿತ್ತು ನಮ್ಗೆ. ಇಷ್ಟು ದೊಡ್ಡವರು, ಇಂಥ ತ್ಯಾಗಿಗಳು, ಇಂಥ ಜ್ಞಾನಿಗಳು, ಇಷ್ಟು ಶಾಸ್ತ್ರಗಳನ್ನು ಬಲ್ಲವರು, ಎಲ್ಲಕ್ಕೂ ಮಿಗಿಲಾಗಿ ಏನು ಮಾತಾಡ್ತಿದ್ರ ಅದರ ಒಂದೂ ಸಹಿತ ಆಚರಣೆಯೊಳಗೆ ತಪ್ಪದಂಗಿರೋರು ನಾ ನೋಡಿದ್ದು ಒಬ್ಬರೇ ಒಬ್ಬರು. ಅಂಥವ್ರ ಸಾನ್ನಿಧ್ಯದೊಳಗೆ ಇರ್ತೀವಿ ಅಂತಂದಾಗ ಏನು ಉಂಡ್ರೆ ಹೆಂಗ್ ಪಚನ ಆಗೋದು? ಅದು ಅಂಜಿ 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 ನಮಗೆ ಬಹಳ ಸ್ವಾಭಿಮಾನ ಅನಿಸ್ತೈತಿ ಇಂಥವ್ರ ಸಾನ್ನಿಧ್ಯದೊಳಗೆ ಬೆಳಿ. ನಮಗಂದ್ರೆ ನಿಮಗೂ ಎಲ್ಲರಿಗೂ ಅನಿಸೈತಿ, ಯಾರಿಗೆಲ್ಲ ಅನಿಸೈತಿ. ತಾವರ ಉಣ್ಣೋದು ಇಟ್ಟ ಇಟ್ಟ ಇಟ್ಟ, ಆದ್ರೆ ನಮ್ಮ ಮಂದಿನ ಉಣಿಸಿ ಮಂದಿಗೆ ಉಣಿಸೋದು ಮಾತ್ರ ಮಕ್ಕಳು. ಮತ್ತ ತಾವು ಉಡುದು ಎಲ್ಲ ಬಟ್ಟೆ ಹಳಿದಾಗಿ ಜೀರ್ಣ ಆಗಿ ಹರಿದು ಮತ್ತೆ ಕೈಲೇ ಹೊಲ್ಕೊಂಡು ಉಟ್ಕೊಳ್ಳೋದು. ಬುದ್ಧಿವು ಭಾಳ ಹರಿದವ್ರಿ ಅಂದ ಕೂಡಲೇ ನಾವು ಪ್ರದರ್ಶನಕ್ಕೆ ಹಾಕೊಂಡಿಲ್ಲ ಬಟ್ಟೆ, ರಕ್ಷಣೆಗೆ ಹಾಕೊಂಡಿವಿ ಅನ್ನೋದು ನೆನಪಿನಾಗಿರ್ಲಿ ನಿಮ್ಗೆ.
ಬಟ್ಟೆ ಎರಡು ಉದ್ದೇಶದಿಂದ ಉಟ್ಕೋತಾರ ಮಂದಿ. ಒಂದ್ ಮಂದಿಗೆ ತೋರ್ಸಾಕ, ನಮ್ ನಿಮ್ಮಂಥವ್ರು ಎಲ್ಲರೂ, ಹೌದಲ್ಲ? ಅದೇ ಗ್ಯಾಂಗ ಇಲ್ಲಿ ಭಾಳ ಐತಿ, ತೊಂಬತ್ತೊಂಬತ್ತು ಪರ್ಸೆಂಟ್ ಐತಿ. ನಾವು ಕಪಾಟ್ ತುಂಬ್ಯಾವ ಮನ್ಯಾಗ, ಯಾವ ಸಾಯ್ತಿನ ಬಿದ್ದಂದ್ರ ಒಂದು ಕೊಡಂಗಿಲ್ಲ ಅದ್ರಾಗ. ಯಾವಾಗ ಉಟ್ಕೊಂಡೇನೋ ಯಾರಿಗೆ ತೋರ್ಸೇನೋ, ಹಗಲು ರಾತ್ರಿ ಕನಸು ಅವ. ಅಪ್ಪಗಳು ನಮ್ಗೆ ಹೇಳಿದ್ದೇನು, ಇವು ತೋರ್ಸಾಕ ಹಾಕೊಂಡು ಅಲ್ಲ, ಶರೀರದ ರಕ್ಷಣೆಗೆ ಹಾಕೊಂಡು, ಇದು ನಿಮ್ಮ ತಲೆಯಾಗಿರ್ಬೇಕು. ಅಲ್ಲಿಂದ ನಮಗೂ ಒಂಜರ ನಾಚಿಕೆ ಅನ್ಸಕತ್ರಪ್ಪ. ನಾವು ಒಂದ್ ಜರ ಹೊರದು ಹೊಳ್ಳಿ ಹೊಲ್ದು ಹಾಕೊಳಕತ್ತಿದೀವಿ, ಅವು ನಮ್ಮ ಮೊಬೈಲ್ ಕೆಳಗೆ ಜೋತಾಡಕತ್ತಿದ್ವು ಕಿಶೆದಾಗ ಹಾದ ಕೆಳಗೆ. ನಾವು ಅದನ್ನು ಯಾವಾಗ ನೋಡ್ತಿದ್ರು ಗೊತ್ತಿಲ್ಲ, ನೋಡ್ತಿದ್ರು ದಾರ್ಯಾಗ ಹೋಗಿಂದ ಹರ್ಷಾನಂದ್ ಹೇಳ್ತಿದ್ರು, ಆ ಮೊಬೈಲ್ ಗಿದ್ದು ಗಿದ್ದಿತ್ತು ಭಾಳ ಹರಿದೈತೆ ಅದನ್ನೊಂದ್ ಜರ ಹೇಳೋರ್ಗಂತ. ನಾವ್ ಅಂದಿವಿ ನಮ್ಮ ಕಡೆ ಗಮನ ಹೋತಲ್ಲ, ಅವರು ಹರ್ಕೊಂಡದ್ ಹಾಕಿದ್ರು, ನಾವು ಹರ್ಕೊಂಡದ್ ಹಾಕೊಂಡು ನಮ್ಮ ಕಡೆ ಗಮನ ಹೋತ. ಅವನವ್ನ ಮುಂದೆ ಹಂಗೆ ಉಳಿದರ ಉಳಲ್ದಕ್ಕೂ ಹಾದರ ಹೋಗಲ್ಲಕ್ಕೂ ಎಲ್ಲಿಗೆ ಮೆಸೇಜ್ ಹೋಗ್ಬೇಕಾಗೈತೆ ಅಲ್ಲಿ ಹೋತಲತ್ತ. ಮತ್ ಮುಂದಿನ ಸಲ ಬಂದಾಗ ಹಳಿದ ಹಾಕೊಂಡು ಹರಿದದ್ ಹಾಕೊಂಡು ಬಂದಿದ್ದೀವಿ ಅಂತಂದ್ರ ಎಷ್ಟು ಖುಷಿ ಪಡ್ತಿದ್ರಿ. ಏನಂತಿದ್ರು, ಬುದ್ಧಿ ಸಾಕ್ ಬಿಡ್ಬೇಕಲ್ರಿ ಏನಂತಿದ್ದೀವಿ. ಅವ್ನ ನಾವು ಬಿಟ್ರೆ ಹಾಕೊಳ್ಳೋರು ಯಾರು, ಬಳಸೋರು ಯಾರು? ಅದಕ್ಕ ಅವು ಜೀರ್ಣ ಆಗಿ ಅವಕರ ಅಂತಿಮ ಕ್ಷಣಕ್ಕೆ ಬರುತ್ತನೂ ಹಾಕೋಬೇಕು ಅವನು. ಮುಂದೆ ಯಾವಾಗ ಬಿಡೋದಂತಂದ್ರ ಕಟ್ಟಿ ವರ್ಸಾಕ ಪರ್ಶಿ ವರ್ಸಾಕ ಆಗಂಗ ಯಾವಾಗ ಹಾಕಾವು ಅವಾಗ ಬಿಡುದಿವ್ ನಾವು. ನಾ ಹೇಳಿದ್ ತಿಳಿತನ್ ನಿಮ್ಗ? ಇಷ್ಟರ ಒಂದು ಜೀವನದಾಗ ಅಳವಡಿಸ್ಕೊಂಡ್ರಿ ಅಂತಂದ್ರ ನಮ್ಮ ದೇಶ ಭಾಳ ಶ್ರೀಮಂತ ಆಕತಿ, ಎಲ್ಲಾರ ಮನೆಗಳು ಶ್ರೀಮಂತ ಆಕಾವ. ಇದ್ದ ಬಟ್ಟಿ ಚಂದಾಗ ಉಟ್ಕೋಬೇಕು, ಇವನ್ನ ಜೀರ್ಣ ಆಗೋತನ ಉಟ್ಕೋಬೇಕು, ಇದು ಅಪ್ಪಗಳ ಸಂದೇಶ ಅಂತ ಇಟ್ಟು ತಿಳ್ಕೊಂಡಿವಿ ಅಂದ್ರ ನಮ್ಮ ಮನ್ಯಾಗ ರೊಕ್ಕನ ರೊಕ್ಕ ತಿಜೋರ್ಯಾಗ ಉಳಿತೈತಿ. ಎಷ್ಟು ಸಾದಾ ಅಂದ್ರ ಆ ಸಹಜ ಜೀವನಕ್ಕ ಎಲ್ಲೆಲ್ಲಿ ಸಹಜತೆ ಅನ್ನೋದಿರ್ತಿತ್ತು ಅಲ್ಲಿ ಎಲ್ಲಿನೂ ಅದನ್ನ ಆ, ಆಚರಿಸ್ಲಿಕ್ಕೆ ಅವರು ಯಾವಾಗಲೂ ಜಿಪುಣತನ ಮಾಡಲೇ ಇಲ್ಲ. ಸಹಜತೆ ಎಷ್ಟಿತ್ತು ಅಂದ್ರೆ ಅಷ್ಟು. ಇನ್ನು ಅದಕ್ಕಿಂತ ಸಹಜತೆ ಜೀವನದೊಳಗೆ ಮತ್ತೆ ಯಾವ್ದಾರ ಇರ್ತೈತಿ ಅನ್ನೋದನ್ನ ನಮ್ಗೆ ಎಲ್ಲಿ ನೋಡಕ್ಕೂ ಆಗ್ಲಿಲ್ಲ. ಎಂತಿಂತಲ್ಲೇ ಕೃತ್ರಿಮತೆ ಕಾಣ್ತಿತ್ತು, ಅವರಲ್ಲಿ ಅದು ಎಂದೂ ಕಾಣಲಿಲ್ಲ. ಅದನ್ನ ನಾವು ಕಲ್ಕೋಬೇಕು ಅಂತ ನಮ್ಗೆ ಯಾವಾಗಲೂ ಅನಿಸ್ತಿತ್ತು. ನಾವೀಗ ಅಪ್ಪಗಳ ದೀಪ ಏನಪ್ಪ ನಮಗಾಗಿ ಬಿಟ್ಟು ಹೋದಂತ ದೀಪ ಏನು ಅಂತಂದ್ರೆ ಇವ ಅಂತ ನಾ ತಿಳ್ಕೊಂಡು ಅಪ್ಪಗಳಿಗೆ ರಸ್ತಾದಾಗ ಹೋಗ್ತಿದ್ರು. ಹೋಗೋ ಹೊತ್ನ್ಯಾಗ ನಲವತ್ತು ನಲವತ್ತೈದು ವರ್ಷದಾಗ ನಲವತ್ತು ವರ್ಷದಾಗ ಒಮ್ಮೆ ರಸ್ತಾದ ಮ್ಯಾಗ ಉಗುಳಿದ್ದನ್ನು ನೋಡಿಲ್ಲ. ಮತ್ತೆ ಕೆಮ್ಮು ಇರ್ತಿತ್ತು, ಕಫ ಆಗ್ತಿತ್ತು, ಏನ ಆಗ್ತಿತ್ತು, ಒಮ್ಮೆ ಸಹಿತ ರಸ್ತಾದ ಮ್ಯಾಗ ಉಗುಳಿಲ್ಲ. ಒಟ್ಟ ನೋಡಿಲ್ಲ ನಾವು, ರಸ್ತಾದ ಮ್ಯಾಗ ಉಗುಳಿದ್ದನ್ನ ನೋಡ್ಲಿಲ್ಲ. ವಾಕಿಂಗ್ ಹೋದಾಗ ಸಹಿತ ಎಷ್ಟೊತ್ತಿದ್ರು ಹಳ್ಳಿ ಇಲ್ಲಿಗೆ ಬರೋದು, ಎಲ್ಲಿ ಸ್ಥಾನಕ್ಕಿರ್ತಾರ ಅಲ್ಲಿಗೆ ಹೋಗುದು. ನಾವಿಷ್ಟು ತಿಳ್ಕೊಂಡೇವು ಅಂತಂದ್ರೆ ನಮ್ಮ ಸಾರ್ವಜನಿಕ ಸ್ಥಳಗಳು ಯಾಕೆ ಸ್ವಚ್ಛ ಆಗ್ಲಕ್ಕಿಲ್ಲ? ಯಾಕಂದ್ರೆ ಪೇಂಟಿಂಗ್ ಕಾಂಟ್ರಾಕ್ಟ್ ತಗೊಂಡ್ ಮಂದಿ ಇದ್ರಾಗ ಭಾಳ ಐತಿ. ಸಾರ್ವಜನಿಕ ಶೌಚಾಲಯಗಳು, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ದವಾಖಾನೆ, ಆ ಜನ ಏರು ಹೊತ್ನ್ಯಾಗ ಇಳಿ ಹೊತ್ನ್ಯಾಗ ಮೂಲಿ ಕಂಬ ಹೆಂಗ ನಾಯಿಗಳು ಗಾಡಿ ಕಾಣೋನೆ ಖಾಲಿ ಎತ್ತಿರ್ತಾವಲ್ಲ, ಎದಕ್ಕನ್ನೋದು ಗೊತ್ತಾತು? ಒಂದಾಕ್ ಮಾಡಾಕ ನಿಮ್ ಗಾಡಿ ಹತ್ತಂದ್ರೆ ನೀವು ಗಾಡಿ ಯಾರು ಐತ ಏನ್ ಲೆಕ್ಕ ಹಾಕುದಿಲ್ಲ, ದಡಗ್ದನ ತಮ್ಮ ಕೆಲಸ. ಹಂಗ ನಮ್ಮೂ ಸಹಿತ ಕೆಲವೊಂದು ಹಿಂಗದಾವಲ್ಲ, ದಡಗ್ದನ ಉಗುಳಿದು. ಯಾಕಂದ್ರೆ ಇವ್ರು ಕಾಂಟ್ರಾಕ್ಟ್ ತಗೊಂಡಾರ ಮುನ್ಸಿಪಾಲ್ಟಿ, ನಿಮ್ ಗಾಡಿ ಬಣ್ಣ ಮಾಡ್ತೀವಂತ. ತಿನ್ನಬಾರ್ದು ಗುಟ್ಕಾ ತಿಂತಾವು, ಮತ್ತೆ ಎಲ್ಲಿ ಬೇಕಲ್ಲಿ ಪಿಚ್ಚಕ್ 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 ಅಂತ ಉಗುಳ್ಕೊತ ಅಡ್ಡಾಡ್ತಾವ. ಅಪ್ಪಗಳು ಒಂದೂ ಸಾರಿ ಅವ್ರ ಜೀವನದಾಗ ನಾವು ನೋಡ್ಲಿಲ್ಲ, ಎಲ್ಲಿ ಉಗುಳು ನಾವು ನೋಡಿದ್ದ ನಿರೀಕ್ಷೆ ಮಾಡಿ. ಅಪ್ಪಗಳನ್ನ ಯಾರೇ ಎಷ್ಟೇ ರೋಷ ದ್ವೇಷ ಮಾಡಲಿ, ಅವ್ರಿಗೆ ಬಹಳಾಗಿ ಅವ್ರ ಗಮನಕ್ಕೆ ಬರ್ತಿರ್ಲಿಲ್ಲ, ಬಂದರೂ ಸಹಿತ ಅದ್ರ ಬಗ್ಗೆ ಗಮನ ಕೊಡ್ತಿರ್ಲಿಲ್ಲ. ಅವ್ರನ್ನ ಅವ್ರಕ್ಕಿಂತ ಮುಂಚೆನೆ ಬರ್ರಿ ಹೆಂಗದಿರಿ ಅಂತೇಳಿ ಮಾತಾಡಿಸಿ ಅವೆಲ್ಲ ನುಚ್ಚು ನೂರಾಗಿ ಹೋಗಿದ್ದು. ಆಮ್ಯಾಗ ಇನ್ನೊಂದು ನಾನು ನೋಡಿದ್ದಂದ್ರೆ ಏನು, ಅಪ್ಪಗಳ ಸುತ್ತಮುತ್ತ ಆಸ್ತಿಕರಿಗಿಂತ ನಾಸ್ತಿಕ ಗ್ಯಾಂಗ್ ಭಾಳ ಇರ್ತದೆ. ನಾಸ್ತಿಕರಿಗೆ ಗ್ಯಾಂಗ್ ಐತಲ್ಲ, ನಾ ಅಂತಿದ್ದೆ ನೀವ್ಯಾಕ್ರೋ ಇಲ್ಲಿ ಬಂದಿರಿ, ಇವ್ರು ಒಬ್ಬರೇ ನಮಸ್ಕಾರ ಮಾಡಂಗಿ ಜಗತ್ನಾಗಿದ್ದವ್ರು, ಅವನವನು ಅವ್ರು ಮೊದಲೇ ಬೇಕು ಅಡ್ಡಾಡೋರು ಸ್ವಾಮಿಗಳಿಗೆ. ಅಲ್ಲಿ ನೀವ್ಯಾಕೋ ಇಲ್ಲಿ ಅಂದ್ರೆ ಇದು ಒಂದೇ ಜಾಗ ರೀ ನಮಗ್ ಬಗ್ಗಾಕ, ಮತ್ತೆ ಎಲ್ಲಿ ಜಾಗನೂ ಇಲ್ಲ. ಅವ್ರ ಮುನ್ನ ನಮಗಂತಿದ್ರು ನೋಡ್ರಿ, ನಮ್ಗೆ ಹೆಂಗಾಗ್ಲಕ್ಕಿಲ್ಲ ಲೆಕ್ಕ ಹಾಕ್ರಿ. ನಾಸ್ತಿಕರು ಸಹಿತ ಜ್ಞಾನ, ವಿಜ್ಞಾನ, ಸಂಸ್ಕೃತಿ ಇವುಗಳನ್ನು ಕುರಿತು ಚರ್ಚೆ ಮಾಡಿದ್ರೆ ಮುಂದೆ ತಿಂಗಳದಾಗ ಎಲ್ಲರಿಗಿಂತ ಮೊದಲೇ ಈ ಬತ್ತಿ ಬಡ್ಕೊಂಡು ಕುಂದಿರ್ತಿದ್ದು ಮುಂದೆ. ಯಾಕ್ರೋ ಬದ್ಲಿ ಆದ್ರೆ ಕಾಣುತ್ತಾವ, ಹೋತ್ರದು ಹಳೆ ಐಶ್ವರ್ಯ ಹೋತ್ರಿ ಇಂಥವ್ರು ಭಾಳ ಮಂದಿ ಅದಾರ, ನಾ ಈಗ ಹೆಸರು ಹೇಳೋದಿಲ್ಲ. ಇಲ್ಲಿ ಹೋದವು, ಮತ್ತೆ ಬೇರೆ ಬೇರೆ ಕಡೆ ಹೋದವು. ನಮ್ಮ ಕಡೆ ದೊಡ್ಡ ಲಿಸ್ಟ್ ಐತೆ ಅವು ಕೊರ್ದೊಂದು. ಬುದ್ಧಿಯವರ ಸಾನ್ನಿಧ್ಯದೊಳಗೆ ಬಂದ್ರಂತಂದ್ರೆ ಪರಿವರ್ತನೆ ಆಗಿ ಹೋಗ್ತದೆ. ಕೆಲವೊಂದು ಸಾರಿ ಭಾಳ ದೊಡ್ಡ ದೊಡ್ಡ ಮಂದಿ ಬರ್ತಿದ್ರು, ದೊಡ್ಡ ದೊಡ್ಡ ಮಠಾಧೀಶ.
ಏನೋ ಬರ್ತಿದ್ರು, ಇವರು ವಾಕಿಂಗ್ ಮಾಡ್ತಿದ್ರು. ಮಾಡೋ ಹೊತ್ನ್ಯಾಗ ಬಂದ ಕೂಡಲೇ ಎಷ್ಟು ಸಮೀಪಕ್ಕೆ ಬರ್ತಾರಲ್ಲ ಅಷ್ಟು ಸಮೀಪಕ್ಕೆ ಬಂದಂಗ ಅವ್ರ ಮಾರಿ ನೋಡಂಗ ಆಕಿತ್ತು. ಇವ್ರಿಗೆ ಏನ್ ಮಾಡ್ಬೇಕೀಗ? ನಮಸ್ಕಾರ ಮಾಡ್ಬೇಕು, ಹಿಂಗ ಮಾಡ್ಬೇಕು, ಏನು ಬಗ್ಗೆ ಮಾಡ್ಬೇಕು, ಹಿಂಗ ಮಾಡ್ಬೇಕು, ಬಗ್ಗೆ ಮಾಡ್ಬೇಕು, ಇದೊಂದು ದೊಡ್ಡ ಸಮಸ್ಯೆ. ಇವ್ರಿಗೆ ಬಗ್ಗೆ ನಮಸ್ಕಾರ ಮಾಡ್ಬೇಕಂದ್ರೆ ಇವ್ರು ಯಾವ್ದು ಪೀಠದ ಪೀಠಾಧೀಶ್ವರಲ್ಲ, ಮತ್ತೆ ಹಿಂಗ ಮಾಡಿದ್ರೆ ಇವ್ರ ಹಿಂದ ಕೋಟಿಗಟ್ಟಲೆ ಮಂದಿ ಐತೆ, ಅವ್ರೇನ್ ತಿಳ್ಕೊಂಡಾರ ನಮ್ಮ ಬಗ್ಗೆ, ಅದೊಂದು ಭಯ. ಅದಕ್ಕ ಆ ಅವ್ರ ಮುಖ ಅವಾಗ ನೋಡಿದ್ರ ಔಟ್ಲೈನ್ ಕುಡ್ದವ್ರ ಗತೆ ಹಿಂಗ ಹಿಂಗ ಮಾಡ್ಕೊತ ಬರೋರು. ಹೆಂಗ್ ಸನಿಯಾಗ ಬರ್ತಿದ್ರಲ್ಲ ಅವ್ರ ತ್ರಾಸ ತಿಳ್ಕೊಂಡು ಇವರ ಹೋಗಿ ದಡಗನ ಬಗ್ಗೆ ನಮಸ್ಕಾರ ಮಾಡೋರು. ಮಾಡಿದ ಕೂಡಲೇ ಯಪ್ಪ ದೊಡ್ಡ ಸಂಕಟದಿಂದ ಪಾರಾದೇವಲ್ಲ ಅಂತ ಅವ್ರಿಗನ್ಸುದು. ಅಂದ್ರ ಅಪ್ಪಗಳು ಯಾರನ್ನೂ ಅನಾದರ ಮಾಡ್ತಿದ್ರು. ಹಂಗ ಯಾರ ಮನಸ್ಸಿನೊಳಗಾರ ಐತಿ ಭಾವನೆ ಅಂತ ಮೊದ್ಲ ಗೊತ್ತಾಯ್ತು ಅಂದ್ರೆ ಮೊದ್ಲ ನಮಸ್ಕಾರ ಮಾಡ್ಬಿಡ್ತಿದ್ರು, ಮೊದ್ಲ ನಮಸ್ಕಾರ ಮಾಡ್ಬಿಡ್ತಿದ್ರು. ಅದ್ರಾಗ ಏನ್ ದೊಡ್ಡ ಸ್ಥಾನ ಸಣ್ಣತನ ಅಂತ, ಎಲ್ಲರಿಗೂ ದೊಡ್ಡವ್ರೇನು ಸಣ್ಣವ್ರೇನು ಎಲ್ಲರಿಗೂ ವಂದನೆ ಮಾಡಬೇಕು. ನಾವೊಂದು ಸರಿ ಕೇಳಿದೆ, ಬುದ್ಧಿಯವರ ಪ್ರವಚನ ನಡೆದಿತ್ತು. ಆ ಪ್ರವಚನದಾಗ ನಮ್ಮ ದೇವರಾದೇನ್ರಿ ಭಾಳ ಬೇದರು ಅಂಧಶ್ರದ್ಧೆ ಹೆಸರಿನ ಕೆಳಗ, ಅದನ್ನು ಮಾಡಬೇಡ್ರಿ ಇದನ್ನು ಮಾಡಿ, ನೀವು ಕುಂತ್ಕೊಂಡು ನಗ್ತಿದ್ರಿ ಬುದ್ಧಿ, ನಮ್ಗೇನು ಬೇಷ್ ಕಾಣಲಿಲ್ಲ ಇದು ಅಂತ. ಮನೋರಂಜನೆ ಅದು. ಎಷ್ಟು ಚಂದ ನಗಿಸಿದ್ರು ಗೊತ್ತೈತಿ ನಿಮ್ಗೆ? ಮಂದಿ ಎಷ್ಟು ಮನೋರಂಜನೆ ಮಾಡ್ಕೊಂಡ್ರು, ನೀವು ಅವಾಗ ಎಷ್ಟು ಗಂಭೀರ ಕೂತ್ರಿ, ಏನು ಆ ಥರ ಐತೆ ನಿಮ್ಗೆ ಏನು ತಿಳಿತೈತಿಲ್ಲ ಅಂದ್ರೆ. ಅಲ್ರಿ, ಸಂಸ್ಕೃತಿ ಬಗ್ಗೆ ಎಷ್ಟು ಅವಹೇಳನಕಾರಿ ಆದಂಥ ಮಾತನ್ನು ನೀವು ಗುಡ್ಯಾಗ ಹೋಗ್ಬೇಡ್ರಿ, ಅಕ್ಕಿ ಕಾಳ ಹಾಕ್ಬೇಡ್ರಿ, ಹೂವಾನು ಹಾಕ್ಬೇಡ್ರಿ, ಕುಂಕುಮನ ಹಚ್ಕೋಬೇಡ್ರಿ, ತಾಳಿನ ಕಟ್ಕೋಬೇಡ್ರಿ, ಏನೇನೇನೇನೇನು ಗಂಟಿನ ಬಾರಿಸ್ಬೇಡ್ರಿ, ಮಂಗಳಾರತಿ ಅನ್ಬೇಡ್ರಿ, ಏನೇನು ಅಂದ್ರು ಇದಕ್ಕೆಲ್ಲ ನಕ್ರಲ್ರಿ ಬುದ್ಧಿ ಏನು. ಅವೆಲ್ಲ ಮನೋರಂಜನೆ ಅಂತ ತಿಳ್ಕೊಬೋದು. ಮತ್ತು ಅದು ಬುದ್ಧಿ ಹಿಂಗ ನಿಮ್ಮ ಸಾನ್ನಿಧ್ಯದಾಗ ಮಾತಾಡಿದ್ರಂದ್ರೆ ಮಂದಿ ಮ್ಯಾಗ ಪರಿಣಾಮ ಆಗೋದಿಲ್ಲ. ಎಷ್ಟು ಮಂದಿ ಗುಡಿಗೆ ಹೋಗೋದು ಬಿಟ್ಟಾರಪ್ಪ ನಿಮ್ಮ ಮಾತು ಕೇಳಿ ಅಂದ್ರೆ, ನನಗೆ ಈ ಭಾಷಣ ಕೇಳಿ ಎಷ್ಟು ಮಂದಿ ಹೋಗೋದು ಬಿಟ್ಟಾರಪ್ಪ, ಬಿಟ್ರು ಬಿಡೋಲ್ರಕ್ರಿ. ಈಗ ಬೈದಾರಲ್ಲ ಗುರುಗಳು ದೇವ್ರಿಗೆ, ನಾಳೆಗೆ ಹೋಗ್ರ ಅವ್ರ ಮಠದಾಗ ಮತ್ತೆ ಮೂರ್ತಿ ಸ್ಥಾಪನೆಗೆ ಅಲ್ಲಿಗೆ ಇವರೇ ಹೋಗಿರ್ತಾರ, ಎಲ್ಲಾ ಕಲಶಾರೋಹಣಗಳಿಗೆ ಇವರೇ ಹೋಗ್ತಾರ. ಮತ್ತ ಅವರ ಅದನ್ನಷ್ಟು ಗಂಭೀರವಾಗಿ ಪರಿಗಣಿಸಿಲ್ಲ, ನೀವ್ಯಾಕೆ ಅಷ್ಟು ಗಂಭೀರ ಆಗಿ ತೊಗೊಳಕ್ ಹೊಂಟೀರಿ, ಹೋಗ್ರಿ ಊಟ ಮಾಡಿ ಹೋಗ್ರಿ ಅಂತ. ಅಪ್ಪಗಳು ಯಾವ ವಿಷಯವನ್ನು ಎಷ್ಟು ಹಗುರವಾಗಿ ಎಷ್ಟು ಗಂಭೀರವಾಗಿ ಯಾವುದನ್ನು ಪರಿಗಣಿಸೋದು ಇರಲಿಲ್ಲ ಅಂದ್ರೆ ಸುಮ್ ಸುಮ್ಮನೆ ಯಾವುದಕ್ಕೂ ಗಂಭೀರ ಆಗಬಾರ್ದು ಅಂತ. ಯಾವುದನ್ನು ಸಹಜ ಆಗಿ ತಗೋಬೇಕು, ಸಹಜ ಮಾತಾಡೋ ಶೈಲಿ ಇರ್ತೈತಿ, ಮಾತಾಡ್ತಿರ್ತಾರೆ. ಇಂಥವು ಭಾಳ ಪ್ರಸಂಗಗಳು.
ಅವ್ರ ಜೀವನ ನಮ್ಮ ಸಲುವಾಗಿ ಅವ್ರು ಯಾವಾಗೂ ಸಿಟ್ಟನ್ನೋದು ಬರಲಿಲ್ಲ. ಆಗಲೇ ಎಲ್ಲರೂ ಹೇಳಿದರು, ಏನು ತಗೋಬೇಕು ಅಂತ ಏನೋ ಅವ್ರ ಜೀವನದೊಳಗೆ ಇದು ಬೇಕು ಅಂತ ಬಯಸ್ತವರಲ್ಲ, ಬಂದದ್ದನ್ನ ಬ್ಯಾಡ ಅಂದವರು ಅಲ್ಲ. ಆಮ್ಯಾಗ ಎಂದ ಮನಿ ಬಿಟ್ಟು ಬಂದ್ರಲ್ಲ, ಏನು ಹತ್ತು ಹನ್ನೆರಡು ವರ್ಷದವ್ರು ಇದ್ದಾಗ ಹಳ್ಳಿ ಕೊನೆ ಕ್ಷಣದವರೆಗೂ ಹಿಂಗೆ ಹೊಳ್ಳಿ ನೋಡ್ಲಿಲ್ಲ. ನಾವು ಸನ್ಯಾಸಿಗಳಾದವರು ಏನ್ ತಗೋಬೇಕು ನಿಮ್ಗೆ ಹೇಳುದಿಲ್ಲ ಮತ್ತ ಮೊದ್ಲು ನೀವು ಈಗ ಮತ್ತೆ ಉಣ್ಣಾಕ ಮನೆಗೆ ಹೋಗ್ಬೇಕಲ್ಲ. ನಾವು ಇದನ್ನು ನಿಶ್ಚಿತ ತಗೋಬೇಕು. ಸನ್ಯಾಸಿಗಳಾದವ್ರು ನಾವು ಹೊಳ್ಳಿ ನೋಡಿ ಒಬ್ಬೊಬ್ಬರು ಬರೋರು ಅಪರ ನಾವು ಬಿಜರ್ಗೆವ್ರಿ ಅನ್ನೋರು, ಅವು ನಕ್ಕೋತ ಬಂದಿರೋ ನಾವು ಹಿಂಗಂದ್ರೆ ಭಾಳ ಖುಷಿ ಆಕಾರ ಹಾಕೊಳತ್ತ. ಅದೆಷ್ಟು ಚಂದ ಕಾಣ್ತದ ನೋಡ್ರಿ ಅದು. ಒಂದ್ ಕೂಡ್ಲೆ ಅವು ಹಿಂಗ್ ತಿಂದು ಮಂಗನ ಗತಿ ಅವಕರ್ ಮಾರ್ಯಾವ. ನಾವ್ ಏನ್ ಹೇಳಿ ಖುಷಿ ಪಡಾಕ್ ಬಂದಿದ್ದೀವಿ, ಅಪ್ಪಗಳು ನಮ್ಮ ಕಡೆ ನೋಡಲಿಲ್ಲಪ್ಪ, ಅದು ಎಷ್ಟು ಚಂದ ಕಾಣ್ತೈತಿ ನೋಡಂದ್ರು ಹೋಗೇ ಬಿಡ್ತದ. ಸಾವಿರ ಸಾವಿರ ಪ್ರಸಂಗಗಳು. ಅವ್ರ ಜೀವನನ ಒಂದು ದೊಡ್ಡ ದರ್ಶನ ಶಾಸ್ತ್ರ. ಅವ್ರನ್ನ ಪಡೆದವರು ಬಿಜಾಪುರದವರು. ನೀವು ಬರೇ ನೀವು ಅಟ್ಟ ಅಲ್ಲ, ಎಲ್ಲರೂ ನಿಮ್ಮೂರಾಗ ಏಟು ಒಂದು ತಿಂಗಳು ಇರ್ತಿದ್ರು ಅಟ್ಟ, ಹನ್ನೊಂದು ತಿಂಗಳು ಹೊರಗೆ ಇರ್ತಿದ್ರು. ಅದಕ್ಕೆ ತಿಳ್ಕೊರಿ ನೀವು, ಮತ್ತೆ ಇರ್ಲಿಲ್ಲ ಅಂದ್ರೆ ನಿಮ್ಮ ಒಳಗೆ ಏನಾರ ಹೊಕ್ಕೆತ್ತು ಗಾಳಿ. ನಾವು ಭಾಳ ದೊಡ್ಡವ್ರು, ನಾವು ಭಾಳ ದೊಡ್ಡವ್ರು, ಮೊದ್ಲ ಬರಗಾಲ ನಾಡ್ನು ಕೆಲಸ ಇಲ್ಲ ಗುಡಿಸಿಲ್ಲ. ಮತ್ತೆ ಯಾರು ಅನ್ನೋರು ನೀವು ಇಲ್ಲೇ ಇದ್ರಲ್ರಿ ಮೊದಲ ತನ್ನು ತಕ್ಕಿದ್ರಾಗ ನಿಮ್ಮ ಎಲ್ಲ ಚಟ ನನಗೆ ಗೊತ್ತದ, ನಾನು ಇಲ್ಲೇ ಇದ್ದು ಹೋಗಿಲ್ಲ. ಸುಮ್ಮನದಪ್ಪ ಅಪ್ಪಗಳ ಕೃಪೆ ಅನ್ನೋದು ಭಾಳ ದೊಡ್ಡದು. ಬಹಳ ಜನರನ್ನ ತಯಾರು ಮಾಡಿದ್ರು ನಮ್ಮಂಥವ್ರನ್ನ, ನಿಮ್ಮಂಥವ್ರನ್ನ ತಯಾರು ಮಾಡಿದ್ರು. ಮನೆಗೆ ಮನಿನೇ ಬದಲಿ ಆದ, ಊರಿಗೂರ ಬದಲಿ ಆದವು. ಹೊಳಸಾಲ ಊರುಗಳು ವರ್ಷ ಒಂದೊಂದು ಕೊಲೆ ಹಾಕಿದ್ವು ಆ ಊರುಗಳಾಗ. ಜೂಗಳ, ಕೃಷ್ಣ ಕಿತ್ತೂರು, ಐನಾಪುರ, ಶಾಪುರ, ಗಂಗಾವತಿ, ಏ ಧರ್ಮದ ಗಂಧ ಇರಲಿಲ್ಲ ಊರುಗಳಾಗ. ಅಲ್ಲಿ ಮನೆ ಮನ್ಯಾಗ ಅಧ್ಯಾತ್ಮದ ಸುಗಂಧ ಹರಡಿತು. ಈಗೂನು ಆಯ್ತು. ಮೂರ್ ಮೂರು ಪೀಳಿಗೆಯಾಗಿ ಅವ ಮನ್ಯಾಗ ಆದ್ಸಿದ್ದ ಮಗ ಹೋದ ಮೊಮ್ಮಗ ಮರಿಮಕ್ಕಳದಾರ. ಕೇಳಲಾರ್ದ ಏನೂ ಮಾಡಂಗಿಲ್ಲ. ಆಶ್ರಮಕ್ಕೆ ಬಂದು, ಜ್ಞಾನಯೋಗ ಆಶ್ರಮಕ್ಕೆ ಬಂದು ಕೇಳಲಾರ್ದ ಏನೂ ಮಾಡಂಗಿಲ್ಲ. ಆ ಊರೊಳಗೆ ಇವತ್ತೂ ಸಹಿತ ಜಗಳ ಜೂಟು ಜೂಟಿ ಕಡಿಮೆ ಅದಾವ.
ಅಪ್ಪಗಳು ಒಂದು ಸಾರಿ ನಾವು ಆಶ ಮಲ್ಲಿಕಾರ್ಜುನ ಅಪ್ಪಗಳದು ಇತಿಹಾಸ ಚರಿತ್ರೆ ಬರಿಬೇಕು ಅಂತ ಬಂದಾಗ ಅಪ್ಪಗಳು ಹೇಳಿದರು, ಮಲ್ಲಿಕಾರ್ಜುನ ಅಪ್ಪಗಳು ಈ ಕೃಷ್ಣಾ ನದಿ ದಂಡಿ ಮ್ಯಾಗ ಇಂಥ ಕ್ರಾಂತಿಕಾರ ಕಾರ್ಯಗಳನ್ನು ಭಾಳ ಮಾಡಿದ್ರು, ಅದನ್ನು ನೀವು ಅದರೊಳಗೆ ಉಲ್ಲೇಖ ಮಾಡ್ರಿ, ಮುಂದಿನವ್ರಿಗೆ ಏನಾದರೂ ದಾರಿದೀಪ ಆದೀತು ಅಂದ್ರೆ ನಾವು ಹೋಗಿ ಬರೇ ಭಾಷಣ ಮಾಡಿ ಹುಗ್ಗಿ ಜಡದ್ ಹೋದ್ರಂತಂದ್ರೆ ನಾವು ಭಾಷಣ ನಾವು ಪ್ರವಚನ ಮಾಡೋರು ಅವ್ರು ಬಂದು ಮಸ್ತ್ ಪ್ರಸಾದ್ ತೊಗೊಂಡು ಹೋದ್ರಂತ ಹಿಂಗೆ ಆಗ್ಬಾರ್ದು, ಊರ್ ಊರ ಬದಲಿ ಆಗ್ಬೇಕು. ಒಂದ್ ತಿಂಗಳ ಅಪ್ಪಗಳು ಊರಾಗಿದ್ರಂದ್ರ ಏಳು ಚಟ ಬದಲಿ ಹಾಕಿದ್ದು, ಕುಂಡ್ರು ಚಟ ಬದಲಿ ಹಾಕಿದ್ದು, ತಿನ್ನು ಚಟ ಬದಲಿ ಹಾಕಿದ್ದು, ನೋಡು ಚಟ ಬದಲಿ ಅದು, ಕೇಳು ಚಟ ಬದಲಿ ಅದು. ನಾವು ತಿಂಗಳದೊಳಗ ಏನಿದ್ದೀವಿ ಏನಾದೀವಿ ಅಂತ ಊರವ್ರಿಗೆ ಬದಲಾದದ್ದು ಗೊತ್ತಾಕಿದ್ದಿಲ್ಲ, ಅಷ್ಟು ಊರು ಪರಿವರ್ತನೆ ಆಗ್ತಿತ್ತು. ಯಾವ್ದು ಬೇಕಾದ ಊರಾಗ ಹೋಗ್ಲಪ್ಪ, ಅದಕ್ಕಂತ ಅಪ್ಪಗಳು ತಿಂಗಳಿಗಿಂತ ಕಡಿಮೆ ಯಾವ ಊರಾಗೂ ಇರ್ತಿತ್ತು. ಸಣ್ಣ ಸಣ್ಣ ಮಕ್ಕಳಿಗೆ ಸಹಿತ ಚಿಂತನದೊಳಗ ಕೂಡಿಸಿ ಅವ್ರ ಕಡೆಯಿಂದ ಮಾಡಿಸ್ತಿದ್ರು, ಆಟ ಆಡಿಸ್ತಿದ್ರು. ಅವಾಲ ವೃದ್ಧರು ಎಲ್ಲರೂ ಅಪ್ಪಗಳು ಬಂದಾರಂದ್ರೆ ಊರಿಗೆ ಊರ ಹಬ್ಬ. ಆ ಹಬ್ಬದಾಗ ಇಡೀ ಊರ ಹೆಂಗ್ ಬದಲಿ ಆಗ್ತಿತ್ತು ಹೇಳಕ್ ಆಗ್ತಿಲ್ಲ ಅಂತ ಐಶ್ವರ್ಯ ಅದು ಈಗೂನು ಎಲ್ಲರ ಮನುಷ್ಯನೊಳಗೆ ಕೊಟ್ಟಾರ. ಇಲ್ಲಿದ್ದಂಥ ಸನ್ಯಾಸಿಗಳ ಹೃದಯದಲ್ಲಿ ಹಾಕಿ ಹೋಗ್ಯಾರ. ನಾವು ಅವರನ್ನ ಇವರಲ್ಲೇ ಕಾಣಬೇಕು. ಈಗಿರುವವರಲ್ಲಿ ಬುದ್ಧಿಜಿಯವರ ಈ ತೇಜವನ್ನು ಕಾಣಬೇಕು, ಆ ಬೆಳಕನ್ನು ಕಾಣಬೇಕು. ಸುತ್ತೂರು ಅಪ್ಪಗಳಂದ್ರೆ ಪಂಚಪ್ರಾಣ. ಯಾಕೋ ಏನು ನಾ ಯಾವಾಗಲೂ ಹೇಳ್ತಿರ್ತೇನೆ, ನಮ್ಮ ಗೂಡು ಸಹಿತ ಕೆಲವೊಂದು ಮಾತಾಡ್ಲಾರ್ದಂಥ ಮಾತುಗಳನ್ನ ಅವ್ರ ಕೂಡ ಮಾತಾಡ್ತಿದ್ರು. ನಾವು ಏನ್ ಮಾತಾಡ್ತಿದ್ರು ಗೊತ್ತಿಲ್ಲ, ಮಾತಾಡ್ತಿದ್ರು. ಆಮೇಲೆ ಸುತ್ತೂರಿಗೆ ಹೋದ ನಂತರ ಯಾವಾಗ ಹೋಗಾಕ ಹತ್ತಿದ್ರು, ತೊಂಬತ್ತೊಂಬತ್ತೆರಡರ ಸುಮಾರಿಗೆ ಹಿಂಗೇನೋ ಬುದ್ಧಿಯವರು ಹೋಗಾಕ ಶುರು ಮಾಡಿದ್ರು. ಅಲ್ಲಿನೂ ಸಹಿತ ಒಂದು ಅಮೂಲಾಗ್ರ ಪರಿವರ್ತನೆ ಕಂಡು ಬಂತು. ಅಲ್ಲಿ ಶಿಬಿರಗಳು ಶುರುವಾದವು, ಯುವಕರಿಗಾಗಿ, ಮಕ್ಕಳಿಗಾಗಿ, ಹಿರಿಯರಿಗಾಗಿ. ಅಲ್ಲಿಂದ ಅವು ಶಿಬಿರಗಳು ಮೈಸೂರಾಗ ಮಾಡೋದು, ಬಿಳಿಗಿರಿ ರಂಗನ ಬೆಟ್ಟದಾಗ, ಮತ್ತು ಊಟಿಯೊಳಗ. ಈ ರಿಟೈರ್ಗೆ ಹೆಂಗೇನಿರ್ತದೆ, ಭಾಳ ಚಲೋ ಆತ್ಪ ಶಿಬಿರ ಮಾಡೋದು, ಊಟಿ ನೋಡಿ ಬರೋದು, ಎರಡು ಕೆಲಸ ಆಕ್ಕಾವ ನಮ್ಮ. ಆನಂದ ರೀ. ದಿವಸ ಎಲ್ಲ ಶಿಬಿರದಾಗ ಔತಣ, ಏನು ಎಂತೆಂಥ ಖಾದ್ಯ, ದೊಡ್ಡ ದೊಡ್ಡ ವಿದ್ವಾಂಸರು ಬರ್ತಿದ್ರು, ಉಣಬಡಿಸ್ತಿದ್ರು. ಅಪ್ಪಗಳಲ್ಲಿರೋರು ಮುಂದೆ ಕುಂತ್ಕೊಂಡಿರೋರು. ಅಲ್ಲಿನೂ ಪರಿವರ್ತನೆ ಬಂತು ಅಂತ. ಆಮ್ಯಾಗ ದಾರಿ ಮ್ಯಾಗ ಎಂದೂ ನಡೀಲಿಲ್ಲ. ಸಣ್ಣದ ದಾರಿ ಐತಲ್ಲ, ಅದ್ರ ಮ್ಯಾಗ ನೋಡಿ. ಇತ್ತೀಚೆಗೆ ಸ್ವಲ್ಪ ಶರೀರ ಅಶಕ್ತ ಆಗುತ್ತನಾನು ಗುಡ್ಡದಾಗರ ಏರುವುದು ಬೇಡ, ಹೊಸ ದಾರಿನೇ ಮಾಡ್ಕೋತ ಹೋಗುದು. ಸಣ್ಣ ಮಣ್ಣು ಸಣ್ಣ ದಾರಿ ಮ್ಯಾಗ ನಡೀತೈತ್ರಿ, ನಡ್ರಿ ಅದ್ರಾಗೇನು ಹೋಗುದು, ಹಿಂಗೆ ಹೋಗು ನಡ್ರಿ ಅಂತ. ಅವ್ರಿಗೆ ಅದು ಚಲೋ ಖರೆ. ನಾವೆಲ್ಲ ನೈಯ ಪೈಯ ಹರ್ಕೊಂಡು ಅವ್ರ ಹಿಂದೆ ಕಂಟ್ಯಾಗ ಇದ್ರಾಗ ಅದ್ರಾಗ ಹಾಸ್ಕೊಂಡು ಮತ್ತ ಹೊಳ್ಳಿ ಬಂದಿರೇನಪ್ಪ ಅಂತ ಹೊಳ್ಳಿ ಸಹಿತ ನೋಡ್ತಿದ್ದಿಲ್ಲ, ಮುಂದೆ ಹೋಗುದು ಬರೇ. ಯಾಕಂತಂದ್ರ ಹೊಳ್ಳಿ ನೋಡಿದ್ರಂದ್ರ ಸಾಕ್ರಿ ಹೊಳ್ಳಿ ಹೋಗುದು ಅಂದ್ಗಿಂದಾರತ್ತ. ಹ್ಮ್ ಹೋಗುದು. ತುಮಕೂರಾಗ ಸುತ್ತೂರಜ್ಜ ಅವರು ಒಂದು ಮೀಟಿಂಗ್ ಕರೆದಿದ್ರು, ಭಾರತೀಯ ಸಾಂಸ್ಕೃತಿಕ ಪರಿಷತ್ತಿಂದ. ಅಪ್ಪಗಳ ತಲೆಯಾಗ ಭಾರತೀಯ ಸಂಸ್ಕೃತಿಯ ರಕ್ಷಣೆಯನ್ನು ಇವರೇ ಮಾಡ್ಬೇಕು ಮಾಡಿದ್ರ ಇಷ್ಟು ದೊಡ್ಡ ವ್ಯಕ್ತಿತ್ವನ ಯಾರಿಲ್ಲ ಅಂತ ಅಂತಿದ್ರು ನಮಗ. ಅದು ಸುತ್ತೂರು ಶ್ರೀಗಳ ನೇತೃತ್ವ ತಗೊಂಡ್ರು ಅಂತಂದ್ರ ಭಾರತೀಯ ಸಂಸ್ಕೃತಿಯ ರಕ್ಷಣೆ ಅದ್ಭುತವಾಗಿ ಆಗ್ತದ ಅಂತ ತಿಳ್ಕೊಂಡು ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಿ ಅದ್ರ ಮೀಟಿಂಗ್ಗಳನ್ನು ಕರಿತಿದ್ರು. ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದೀವಿ. ಮುಂಜಾನೆ ಐದು ಗಂಟೆಗೆ ಹಿಂದೊಂದು ಕಡಾವ್ ಗುಡ್ಡ ಐತ್ರಿ, ಒಂದ ಬಂಡೆ, ಅದು ಬಂಡಿ ಏರಾಕ್ ಶುರು ಮಾಡಿದ್ರು. ನಾವು ಹಿಂದೆ ನಾಲ್ಕೈದು ಮಂದಿ ನಾವು ಇದ್ದೀವಿ, ನಮ್ಮ ಬಾಲ್ಕಿ ಅಜ್ಜವ್ರೊಬ್ರು ಇದ್ರು, ಸಂಗಮ ದೇವರು, ನಾಲ್ಕು ಮಂದಿ ಇದ್ದೀವಿ. ಏರಾಕ್ ಶುರು ಮಾಡಿದ್ರಿ ಕತ್ಲ ಐದು ಗಂಟೆಕ. ಅದು ಹಿಂಗೆ ಗುಡ್ಡ ಕಡಾವೈತೆ ಅನ್ನೋದು ಗೊತ್ತಿಲ್ಲ ನಮ್ಗೆ. ಅವ್ರಿಗೆ ಗೊತ್ತಿತ್ತು ಅದು, ಯಾವಾಗ ವಾಕಿಂಗ್ ಹೋದಾಗ ನೋಡಿದ್ರು ಅವ್ರು. ಇದನ್ನ ಏರೋದೈತ್ ನಡ್ರಿ ಅಂದ್ರೆ ಏರಾಕತ್ತಿದೀವಿ, ಮುಂದೆ ಏರಾಕತ್ತಿದೀವಿ. ಜರಾನ ಬೆಳಕು ಬಿತ್ತು ನೋಡಿದಿವಿ, ಗಿರ್ಗಿರ್ ಗಿರ್ಗಿರ್ ಕಣ್ ತಿರ್ಗಾಕತ್ತಿದ್ವಿ. ಅವ್ರು ಹಂಗ ಮುಂದೆ ನೋಡತಿದ್ರು, ಹೊಳ್ಳಿ ನೋಡತ್ತಿದ್ದಿಲ್ಲ ಅವ್ರು ನಮ್ಮ ಕಡೆ. ಹೊಳ್ಳಿ ನೋಡಿದ್ರೆ ಹೋಗುನ್ ಬರ್ರಿ ಅಂತಾರತ್ತ. ನಮ್ಮ ಬಾಲ್ಕಿ ಅಜ್ಜವರು ಕೈಯಾಗ ನೀರ ಹೊಡಿದ್ ಕೆಳಗೆ ನೋಡಿದ ಕೂಡಲೇ, ಯಪ್ಪ ಸತ್ತಿನೋ ಯಪ್ಪ ಅಂದ್ರು. ಅಂದ ಕೂಡಲೇ ಯಾಕ್ರಿ ಅಜ್ಜವ್ರ ಅಂದೆ, ಏ ಇನ್ನೇನು ಮ್ಯಾಗ ಹೋಗಕ್ಕಾಗೋದಿಲ್ಲ ನಾವು, ಇನ್ನು ಹೋಗೋದಾದ್ರೆ ನಮ್ಮ ಪಾರ್ಥಿವನ ಹೋಗೋದು ಮಟ್ಟಕ್ಕೆ ಆಗ್ತಾರೆ. ಏಯ್ ದಡಕನ ಹೋಗ್ರಿ. ಅವ ಇನ್ನೊಬ್ಬ ರಂಗಣ್ಣೊಬ್ಬ ಇದ್ದ, ಇದ್ರ ಅವನು ಎಲ್ಲಿ ಕೊಳ್ಳೇಗಾಲ ರಂಗಣ್ಣ, ನಾಗಣ್ಣವರು ರಂಗಣ್ಣ ನಾವು ಇದ್ದೀವಿ. ಓಡ್ ಹೋಗಿ ಕೆಳಗೆ ಕಾಲು ಹಿಡಿದ್ವಿ ಮೊದಲು ಅಜ್ಜವ್ರು. ಏನು ಮಠಕ್ಕೆ ಹೋಗ್ತೀವಿ ಆರಾಮಾಗಿ ಅಂತ ಬರ್ತಾರೆ, ಈಗ ನಾಳೆಗೆ ಬರ್ತಾರೆ, ನಿಮ್ಗೆ ಹೇಳ್ತೇನೆ ಅಜ್ಜವ್ರಿಗೆ. ಹಿಂಗೆ ಸರಳ ದಾರಿಲೇ ನಡ್ಸೋತಿದ್ದಿಲ್ಲ. ನಾವು ಇಷ್ಟು ಯಾಕೆ ಕಠಿಣ ಆಗಿವಿ? ಅದರಿಂದನಾಗಿವೆ ಮತ್ತು ನಾವು ನಮ್ಮನ್ನೆಲ್ಲ ಬಡ್ದು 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 ಅವ್ರ ಮೆತ್ತ ಖರೆ ನಮ್ಮನ್ನು ಭಾಳ ಗಟ್ಟಿ ಮಾಡ್ಯಾರ. ಯಾರ ಇರ್ಲಿ, ಅವ್ರ ಹಿಂದೆ ಮುಂದೆ ಇದ್ದವ್ರು ಎಲ್ಲರೂ ಇದೇ ರೀತಿ. ಅಂಥ ಪಾಠ ಇನ್ಯಾರು ನಮ್ಗೆ ಕಲ್ಸಕ್ಕೆ ಸಾಧ್ಯ ಇಲ್ಲ.
ಏನು ಪಾಠ ಹೇಳಕತ್ತಿದ್ರು ಹಂಗ ಅವ್ರ ಆಚರಣೆನೂ ಪಾಠ, ಜೀವನನೂ ಪಾಠ. ಸುತ್ತೂರು ಅಜ್ಜ ಅವ್ರ ಹತ್ರ ನಾ ಯಾಕೆ ಹೇಳಕತ್ತಿದ್ದೆ ಅಂದ್ರೆ, ಸಾಂಸ್ಕೃತಿಕ ಪರಿಷತ್ತಿನ ಮೀಟಿಂಗ್ ಇತ್ತ. ಆ ಮೀಟಿಂಗ್ ಅವ್ರ ಡ್ರೆಸ್ ಇದ್ದ ಗಾಡಿ ಹಿಂದುಳಿತು, ನಮ್ಮ ಗಾಡ್ಯಾಗ ಕೂತಿದ್ರು ನಾವು ಮುಂದೆ ಹೋಗ್ಬಿಟ್ಟಿವಿ ಒಂದ್ ಎರಡು ತಾಸು. ಬೆಳಗಿಂದ ಪ್ರಸಾದ ಇದ್ದಿದ್ದಿಲ್ಲ ಬುದ್ಧಿಯವ್ರಿಗೆ ಹೆಂಗ್ ಮಾಡಿದ್ರೆ ಅದು ಗಾಡಿ ಬರ್ಲಿಲ್ಲ, ಮತ್ತು ನಿಮ್ಮ ಬಟ್ಟೆ ಎಲ್ಲ ಆ ಗಾಡ್ಯಾಗ ಉಳಿದು, ಮತ್ತು ಏನ್ ಮಾಡೋದು ಕುಂದ್ರದನ್ನು. ಮತ್ತು ನಮ್ದೊಂದು ಉಪಾಯ ಐತ್ರಿ ಅಂತ ನಾನು ಏನ್ ಮಾಡೋದು, ನಮ್ಮ ಹೊಸ ಡ್ರೆಸ್ ಅದ ನಾವು ಹಾಕೊಂಡಿಲ್ಲ, ಮತ್ತು ಅವು ನಡೀತಿದ್ವು ಅಂದ್ರೆ ಅವ್ರು ಬರುತನ ಸ್ನಾನ ಪೂಜಾ ಪ್ರಸಾದಕ್ಕೆ ನಡೀತಾವ್ರಿ ಇವತ್ತನ್ನ ನಾನು ತಗೊಂಡ್ ಬರ್ರಿ ಅಂದ್ರು. ಮೊಟ್ಟ ಮೊದಲನೇದಾಗಿ ಬುದ್ಧಿಯವ್ರ ಕಾಮಿ ಉಟ್ಕೊಂಡು ಅವತ್ತ ಕೆಳಗ ಮ್ಯಾಗ ಫುಲ್ ಅಲ್ಲಿಂದ ಬುದ್ಧಿಯವ್ರು ಬಂದ್ರು, ಆ ಇವ್ರು ಕೊಳ್ಳೆಗಾಲ ಸ್ವಾಮಿಗಳು ಬಂದ್ರು, ಎಲ್ಲದಾರ ಬುದ್ಧಿಯವ್ರು ಎಲ್ಲದಾರ ಸಿದ್ದೇಶ್ವರ ಶ್ರೀಗಳು ಎಲ್ಲದಾರ ತಂದ್ರು, ಅವ್ರು ಮುಂದೆ ಕೂತಾರ, ಗುರ್ತ ಹತ್ತಲ್ರು. ನಾನ್ರಿ ಇಲ್ಲೇ ಕೂತಾರೆ. ಅವ್ರು ಕೊಳ್ಳೆಗಾಲ ಸ್ವಾಮಿಗಳು ಅಂದ್ರೆ ಬಿದ್ದು ಬಿದ್ದು ಉಳ್ಳಾಡ್ ನಗಾಕ್ ಶುರು ಮಾಡಿದ್ರು. ಬುದ್ಧಿ ಇದೇನ್ರಿ ಇದೇನ್ರಿ ಅಂದ್ರು. ಇದೇನು ಹೊತ್ತು ಬಂದಂಗ ಹೋಗುದ್ರಪ್ಪ, ಹೊತ್ತು ಬಂದಂಗ ಹೋಗುದ್ರಪ್ಪ ಅಂತಂದ್ರು. ನಮಗ ಅವ್ರಿಗೆ ಹಿಂಗ ಯಾವಾಗ ಯಾವಾಗ ತ್ರಾಸ ಕೊಡೋದು ಬರ್ತಿತ್ತಲ್ಲ, ಅವಾಗ ಬಹಳ ಆನಂದ ಆಕತಿ, ಬಹಳ ಆನಂದ ಆಕತಿ. ಏನ್ ಎಷ್ಟು ನೆನೆಸ್ಕೊಂಡ್ರು ಕಡಿಮೆ ಐತಿ. ಎಲ್ಲರ ಮನಸ್ಸಿನೊಳಗ ಅಪ್ಪಗಳು ಸದಾ ಕಾಲ ಹಿಂಗ ಇರ್ಲಿ. ಆಮ್ಯಾಗ ಸುತ್ತೂರಪ್ಪ ಹೇಳಿದ್ನಲ್ಲ, ನಾವು ಯಾರೂ ಹೇಳಿದ್ದನ್ನು ಕೇಳಲಿಲ್ಲ ಅಂತಂದ್ರೆ ನಾವು ಕೊನೆಗೆ ಅವ್ರಿಗೆ ವಿನಂತಿ ಮಾಡ್ಕೊತಿದ್ದೀವಿ, ತಾವು ಬರ್ರಿ, ತಾವ ಹೇಳ್ಬೇಕಿದನ್ನ ತಮ್ಮ ಮಾತ. ಇವ್ರು ಅವ್ರಕ್ಕಿಂತ ಎರಡು ಹೆಜ್ಜೆ ಮುಂದೆ ಕೇಳೋದಿಲ್ಲ ಅವರು. ಹೇಳಾರ್ದ ಕೇಳೋದಿಲ್ಲ ಅಂತೀರಲ್ರಿ ಬುದ್ಧಿ, ಬರ್ರಿ ನೀವು ಹೇಳಾರ ಹೇಳ ಬರ್ರಿ ಅಂತ ಅಂತಿದ್ದೀವಿ. ನೀವು ಹೇಳ್ತೀರ ಅಂತ ನಾ ಬರ್ತೀನಿ, ಕೇಳೋದಿಲ್ಲ ಅವ್ರು. ಯಾಕಂದ್ರ ಅವರ ಅಂತರ್ಮಾನಸ ಎಷ್ಟು ಮೃದು, ಎಷ್ಟು ಕಠಿಣ, ಎಷ್ಟು ಹರವು, ಎಷ್ಟು ಆಳ ಅನ್ನೋದನ್ನು ಬಹುತೇಕ ನಮ್ಮ ಸಾಧು ಬಳಗದೊಳಗ ತಿಳ್ಕೊಂಡವ್ರು ಸುತ್ತೂರಪ್ಪಗಳು. ವಿನಾ ಸಾಯಾಸ, ವಿನಾ ಪ್ರಯಾಸ ಮಾಡಿ, ವಿನಾಕಾರಣ ಪ್ರಯಾಸ ಮಾಡೋದು ಬೇಡ ಅಂತಿದ್ರು. ಮತ್ತ ನಾವೇನ್ರ ಭಾಳ ಒತ್ತಾಯ ಮಾಡಿದೀವಿ ಅಂದ್ರೆ ಅವ್ರ ಮನಸ್ಸಿಗೆ ನೋವು ಆಗ್ತೈತಿ ಅನ್ನೋದು ನನಗೆ ಅನಿಸ್ತೈತಿ. ಅನ್ನೋ ಆದ್ರೂ ಮಾಡಿ ನೋಡು, ನಿಮ್ಮ ಇಚ್ಛೆ ಐತಲ್ಲ, ನಾ ಬರ್ತೀನಿ ಮಾತಾಡಿ ನೋಡುನು ಅಂತಿದ್ರು. ಮಾತಾಡಿದ ಕೂಡಲೇ ಅಂತಿದ್ರು, ನಾವ್ ಏನಾರ ಫೋರ್ಸ್ ಮಾಡ್ತೀವಿ, ಅವ್ರು ಹ್ಞೂ ಅಂತಾರ ಮಾಡ್ತಾರ, ಆದ್ರೆ ಅವ್ರ ಮನಸ್ಸಿನ ವಿರುದ್ಧ ಆಕೈತಿ ಅಂತ ಹಿಂದಗಡೆ ತಕರಾರು ಮಾಡ್ತಾರ.
ಮುಂದಿನ ಸುದ್ದಿ ನೋಡಲು JSS News Kannada ಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.